ಮಾನ್ಯ ಶಾಸಕರು ಸತೀಶ್ ಅಣ್ಣ ಅವರು, ನಮ್ಮ ಕೌಜಲ್ಗಿ ಮಾಂತೇಶ್ ಅವರು, ಇವರೆಲ್ಲ ಹೋಗಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಭೇಟಿ ಮಾಡಿ, ನಾನು ಕೂಡ ಅವ್ರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಮುಖ್ಯಮಂತ್ರಿಗಳು ಸಹ ಮುಂದುವರೆದ ಕಾಮಗಾರಿಗಳಿಗೂ ನಮಗೆ ಅನುದಾನವನ್ನು ಒದಗಿಸಿಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಕಲ್ಪನೆ ಏನಿದೆ, ಶಾಸಕರದು ಕಲ್ಪನೆ, ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಕಿತ್ತೂರು ಕೋಟೆಯನ್ನ ಒಂದು ದೊಡ್ಡ ಪ್ರವಾಸಿ ತಾಣವಾಗಿ ನಾವು ಅಭಿವೃದ್ಧಿ ಪಡಿಸಬೇಕು ಅನ್ನುವಂತಹದ್ದು ನಮ್ಮ ಇಚ್ಛೆ ಇದೆ. ಸೊ ಹಾಗಾಗಿ ಇದು ಒಂದು ಕಡೆ ಇತಿಹಾಸ, ಇದು ಪುರಾತನ ವಿಷಯಗಳು. ಕೆಲವರಿಗೆ ಇದು ಆಸಕ್ತಿ ಬರುತ್ತೆ, ಆದ್ರೆ ಇನ್ ಕೆಲವರಿಗೆ ಏನಾದ್ರೂ ಒಂದು ಇಲ್ಲಿಗೆ ಬರ್ಬೇಕು ಅಂತಂದ್ರೆ ಏನಾದ್ರೂ ಒಂದು ನೋಡೋ ಹಾಗೆ ಇರಬೇಕು. ಆವಾಗ ಮಕ್ಕಳು ಎಲ್ಲರೂ ಸ್ವಲ್ಪ ಮಕ್ಕಳು, ತಂದೆ ತಾಯಿಗಳು ಎಲ್ಲರೂ ಕೂಡ ಬರ್ತಾರೆ. ಹಾಗಾಗಿ ಈ ಕಿತ್ತೂರಿನ ಇತಿಹಾಸವನ್ನ ಇವತ್ತಿನ ಶೈಲಿಯಲ್ಲಿ, ಇವತ್ತಿನ ಪೀಳಿಗೆಗೆ, ಇಂದಿನ ಶೈಲಿ, ಇಂದಿನ ಪೀಳಿಗೆಗೆ ಕಿತ್ತೂರಿನ ಇತಿಹಾಸವನ್ನ ಇವತ್ತಿನ ಜನಗಳಿಗೆ ಅರ್ಥ ಆಗುವ ರೀತಿಯಲ್ಲಿ ಮತ್ತು ನೋಡೋದಿಕ್ಕೆ ಬಹಳ ಸುಂದರವಾಗಿರ್ತಕ್ಕಂಥ ಒಂದು ಥೀಮ್ ಪಾರ್ಕ್ ಅನ್ನು ಕೂಡ ಇಲ್ಲಿ ಅಭಿವೃದ್ಧಿಪಡಿಸಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೇವೆ. ಅದಕ್ಕೆ 30 ಕೋಟಿ ರೂಪಾಯಿ ಹಣವನ್ನ ಮಂಜೂರು ಮಾಡಿದ್ದೇವೆ. ಈಗ ಅದು ಟೆಂಡರ್ ಸ್ಟೇಜ್ ಅಲ್ಲಿದೆ. ಇನ್ನು ಟೆಂಡರ್ ಆದ್ರೆ ಕೆಲವೇ ದಿನಗಳಲ್ಲಿ ಬಹುಶಃ ಸಾಧ್ಯ ಆದಷ್ಟು ಕಿತ್ತೂರು ಉತ್ಸವದ ಕಾಲಕ್ಕೆ, ಈ ವರ್ಷದ ಕಿತ್ತೂರು ಉತ್ಸವದ ಸಮಯಕ್ಕೆ ಆ ಕಾಮಗಾರಿಗೂ ಕೂಡ ಚಾಲನೆ ಕೊಡಬೇಕು ಅಂತ ಇಟ್ಕೊಂಡಿದ್ದೇವೆ. ಸೊ ಒಂದು ಕಿತ್ತೂರಿನ ಇತಿಹಾಸ ಆಧಾರಿತವಾದಂತಹ ಒಂದು ರೀತಿಯಲ್ಲಿ ನಮ್ಮ ಇತಿಹಾಸವನ್ನ ಉಳಿಸಬೇಕು. ಆದ್ರೆ ಇತಿಹಾಸ ಉಳಿಸುವಾಗ ಇವತ್ತಿನ ಜನಗಳಿಗೆ ಯಾವುದು ತಲೆಗೆ ಹೋಗುತ್ತೆ ಆ ಮಾಧ್ಯಮದ ಮುಖಾಂತರ ಉಳಿಸಬೇಕು ಅಂತೇಳಿ ಒಂದು ಥೀಮ್ ಪಾರ್ಕ್ ಅನ್ನ ನಾವು ಕಾನ್ಸೆಪ್ಟ್ ಅನ್ನ ಮಾಡಿದ್ದೇವೆ. ಅದಕ್ಕೆ ನಮ್ಮ ಪ್ರಾಧಿಕಾರದಿಂದ ಒಪ್ಪಿಗೆಯನ್ನು ಕೂಡ ಕೊಟ್ಟಿದ್ದೇವೆ. ಅದಕ್ಕೆ 30 ಕೋಟಿ ರೂಪಾಯಿ ಹಣವನ್ನು ಕೂಡ ನಾವು ಒದಗಿಸಿ ಕೊಟ್ಟಿದ್ದೇವೆ. ಸೊ ಅದೇ ಕೆಲಸನೂ ಕೂಡ ಇನ್ನ ಕೆಲವೇ ದಿನಗಳಲ್ಲಿ ಅದು ಕೂಡ ಆರಂಭ ಆಗುತ್ತೆ. ಅದಲ್ಲದೆ ಈ ವರ್ಷ ಕಿತ್ತೂರು ನಾವು ಹೋರಾಟದ 200ನೇ ವರ್ಷ ಆಗಿರೋದ್ರಿಂದ ಈ ಕಿತ್ತೂರು ಉತ್ಸವವನ್ನ ಬಹಳ ವಿಶೇಷವಾಗಿ ಆಚರಣೆ ಮಾಡಬೇಕು ಅಂತ ನಾವು ಸತೀಶ್ ಅಣ್ಣವರು ಮತ್ತು ಶಾಸಕರು ಕೌಜಲ್ಗಿ ಮಹಾಂತೇಶ್ವರವರು ಎಲ್ಲ ಕುಂತು ವಿಚಾರ ಮಾಡಿ ಈಗ ಅದಕ್ಕೆ ಈಗಾಗಲೇ ಬಹುಶಃ ಜಿಲ್ಲಾಧಿಕಾರಿಗಳು ಚಾಲನೆ ಕೊಟ್ಟಿದ್ದಾರೆ. ಶಾಲೆಗಳ ಮುಖಾಂತರ ಶಾಲೆಯಲ್ಲಿ ಮಕ್ಕಳಿಗೆ ಕಿತ್ತೂರಿನ ಇತಿಹಾಸದ ಬಗ್ಗೆ ಚರ್ಚಾ ಸ್ಪರ್ಧೆಗಳು ಮಾಡ್ತಕ್ಕಂಥದ್ದು ಮತ್ತು ಆ ಮಕ್ಕಳಿಗೆ ಪ್ರಬಂಧ ಸ್ಪರ್ಧೆಗಳಾಗ್ಲಿ ಅಥವಾ ಬಹುಶಃ ಅವರು ಈ ಕಿತ್ತೂರಿನ ಒಂದು ರಥಕ್ಕೂ ಕೂಡ ಬಹುಶಃ ಚಾಲನೆ ಕೊಟ್ಟಿದ್ದಾರೆ ಈಗಾಗಲೇ. ಆ ರಥನೂ ಕೂಡ ಎಲ್ಲ ಭಾಗಗಳಿಗೆ, ಗ್ರಾಮೀಣ ಭಾಗಗಳಿಗೆ ಹೋಗಿ ಕಿತ್ತೂರಿನ ಇತಿಹಾಸವನ್ನ ಇಂದಿನ ಪೀಳಿಗೆಗೆ ತಿಳಿ ಹೇಳ್ತಕ್ಕಂತಹದ್ದು. ಸೊ ಇವೆಲ್ಲ ಕಾಮಗಾರಿಗಳನ್ನ ಮಾಡ್ಲಿಕ್ಕೂ ಕೂಡ ನಾವು ಈ ಬಾರಿಯ ಕಿತ್ತೂರು ಉತ್ಸವವನ್ನ ಬಹಳ 200ನೇ ವರ್ಷ ಆಗಿರೋದ್ರಿಂದ ಬರೀ ಕಿತ್ತೂರು ಉತ್ಸವ ಆಚರಣೆಗೆ 5 ಕೋಟಿ ರೂಪಾಯಿಯನ್ನ ಇವಾಗ ಸರ್ಕಾರದಿಂದ ನಾವು ಮಂಜೂರು ಮಾಡಿಕೊಟ್ಟಿದ್ದೇವೆ. ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳು ಅದಕ್ಕೆ ಸತೀಶ್ ಅಣ್ಣ ಅವರ ನೇತೃತ್ವದಲ್ಲಿ ಇದಕ್ಕೆ ಬೇಕಾದಂತ ಕಾರ್ಯಕ್ರಮವನ್ನ ಹಾಕೊಂಡು ಈ ವರ್ಷ 200ನೇ ವರ್ಷ ಆಗಿರೋದ್ರಿಂದ ಇದನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತೇಳಿ 5 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ವರ್ಷದ ಕಿತ್ತೂರು ಉತ್ಸವವನ್ನು ಕೂಡ ನಾವು ಕೈಗೆತ್ತಿಕೊಳ್ತಾ ಇದ್ದೇವೆ. ಅದಲ್ಲದೆ ಇನ್ನೂ ಸಣ್ಣ ಪುಟ್ಟ ಕಾಮಗಾರಿಗಳಿಗೆ ಇನ್ನೂ 5 ಕೋಟಿ ರೂಪಾಯಿಯನ್ನ ಒದಗಿಸಿಕೊಟ್ಟಿದ್ದೇವೆ. ಒಟ್ಟು ಈ ವರ್ಷ 40 ಕೋಟಿ ಹಣವನ್ನ ಥೀಮ್ ಪಾರ್ಕ್ ಡೆವಲಪ್ಮೆಂಟ್ಗೆ, ಕಿತ್ತೂರು ಉತ್ಸವ ಆಚರಣೆ ಮಾಡಲಿಕ್ಕೆ ಥೀಮ್ ಪಾರ್ಕ್ ಡೆವಲಪ್ಮೆಂಟ್ ಮಾಡೋದಕ್ಕೆ 30 ಕೋಟಿ ರೂಪಾಯಿ, ಕಿತ್ತೂರು ಉತ್ಸವ ಮಾಡೋದಕ್ಕೆ 5 ಕೋಟಿ ರೂಪಾಯಿ ಹಾಗೂ ಬೇರೆ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಲಿಕ್ಕೆ ಮತ್ತೆ 5 ಕೋಟಿ ರೂಪಾಯಿ, ಒಟ್ಟು 40 ಕೋಟಿ ರೂಪಾಯಿ. ಹಾಗೂ ಇವತ್ತು ನಾವೇನ್ ಈಗಾಗಲೇ ಗುದ್ಲಿ ಪೂಜೆ ಮಾಡಿದ್ದೇವೆ 18 ಕೋಟಿ ರೂಪಾಯಿ. ಒಟ್ಟಾರೆ ಎಲ್ಲ ಸೇರಿದ್ರೆ ಸುಮಾರು 58 ಕೋಟಿ ರೂಪಾಯಿ ಈ ಭಾಗದಲ್ಲಿ ನಾವು ಕಿತ್ತೂರಿನ ಪರಂಪರೆಯನ್ನ ಉಳಿಸಿ ಬೆಳೆಸಲಿಕ್ಕೆ ಮತ್ತು ಶಿಥಿಲಾವಸ್ಥೆಯಲ್ಲಿ ಇರ್ತಕ್ಕಂತಹ ಇತಿಹಾಸದ ಪ್ರತಿಬಿಂಬಗಳನ್ನ ಉಳಿಸ್ಕೊಳ್ಳಿಕ್ಕೆ, ಮುಂದಿನ ಪೀಳಿಗೆಗೂ ಅದನ್ನ ಬಳುವಳಿಯಾಗಿ ಕೊಟ್ಟು ಹೋಗ್ಬೇಕು ಅನ್ನೋ ಕಾರಣದಿಂದ ಅಭಿವೃದ್ಧಿಗೆ ಮತ್ತು ಕಾರ್ಯಕ್ರಮ ಆಚರಣೆಗೆ ಎಲ್ಲ ಸೇರಿದ್ರೆ ಮಾನ್ಯ ಸಿದ್ದರಾಮಯ್ಯನವರು ಸುಮಾರು 58 ಕೋಟಿ ರೂಪಾಯಿಗಳನ್ನ ನಮ್ಗೆ ಒದಗಿಸಿಕೊಟ್ಟಿದ್ದಾರೆ. ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಹಾಗೂ ಈ ಪ್ರಾಧಿಕಾರದ ಅಧ್ಯಕ್ಷನೂ ಸಹ ಆಗಿ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರಿಗೆ ನನ್ನ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಇದೆಲ್ಲ ಅವಕಾಶ ಮಾಡಿಕೊಟ್ಟಿರೋದು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು. ಅವರನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಿಸಲಿಲ್ಲ ಅಂತ ಹೇಳಿದ್ರೆ ನಮ್ಮದು ತಪ್ಪಾಗುತ್ತೆ. ಅವರಿಗೆ ನನ್ನ ಧನ್ಯವಾದಗಳು. ಇದೆಲ್ಲ ಆಗ್ಬೇಕಾದ್ರೆ ನಮ್ಮ ಶಾಸಕರು ಬಹಳ ಆಸಕ್ತಿಯನ್ನ, ನಮ್ಮ ಕಿತ್ತೂರು ಅಂದ್ರೆ ನಮ್ಮ ಗುರುತು ಇದು ಅಂತ ಹೇಳಿ, ನಮ್ಮ ಪ್ರತಿಬಿಂಬ ಇದು, ನಮ್ಮ ಇತಿಹಾಸ ಇದು, ನಮ್ಮ ಅಸ್ತಿತ್ವದ ಪ್ರಶ್ನೆ, ಇದನ್ನ ಅಭಿವೃದ್ಧಿ ಪಡಿಸಲೇಬೇಕು ಅಂತ ಬಹಳ ಆಸಕ್ತಿಯನ್ನ ಶಾಸಕರು ಸಹ ತೆಗೆದುಕೊಂಡಿದ್ದಾರೆ. ಅವರ ಪ್ರಯತ್ನದಿಂದ ಅವರಿಗೆ ಸಹಕಾರವಾಗಿ ನಾವೆಲ್ಲ ನಿಂತು ಈ ಕೆಲಸಗಳನ್ನ ನಾವು ಕೈಗೆತ್ತಿಕೊಳ್ತಾ ಇದ್ದೇವೆ. ಇದು ಮುಂದೆ ಇನ್ನೂ ಸಹ ಇದನ್ನ ನಮ್ಮ ಉದ್ದೇಶ ಇಡೀ ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ರೀತಿ ಈ ನಮ್ಮ ಪರಂಪರೆ, ಕರ್ನಾಟಕದ ಪರಂಪರೆ ನಾವು ಬಿಡಿಸಿ ಹೇಳಬೇಕು ಜನಗಳಿಗೆ. ಭಾರತದ ಇತಿಹಾಸ ಅಂದ್ರೆ ಬರೀ ದೆಹಲಿದು ಚರ್ಚೆ ಆಗುತ್ತೆ ಬಿಟ್ರೆ ನಮ್ಮ ದಕ್ಷಿಣ ಭಾರತದಲ್ಲೂ ಕೂಡ ಅತಿ ಬಹಳ ದೊಡ್ಡ ಇತಿಹಾಸ ನಮ್ಮದು ಇದೆ.